ಲಾಲಿ ಲಾಲಿ ಜೋ ಜೋ. ಒಳ್ಳೆ ಕನ್ಸ್ ಕಾಣ್ತಾ ಮಲ್ಕೊಳ್ಳಿ ಮಕ್ಕಳೇ.
ಸ್ವಲ್ಪ ತಾಳಿ ಅಜ್ಜಿ, ನೀವು ಕತೆ ಹೇಳಿಲ್ಲ ಅಂದ್ರೆ ನಾವು ಮಲ್ಕೊಳ್ಳೋದು ಇಲ್ಲ.
ಹ್ಮ್ ಅಜ್ಜಿ, ಪ್ಲೀಸ್ ಕತೆ ಹೇಳು, ಕತೆ ಹೇಳು.
ಸರಿ ಆಯ್ತು. ಯಾವ ಕತೆ ಬೇಕು ಮಕ್ಕಳೇ?
ಅಜ್ಜಿ, ನೀನು ಬೇಜಾರಾಗೋ ಕತೆ ಹೇಳ್ಬೇಡ, ನಂಗಿಷ್ಟನೇ ಆಗಲ್ಲ, ಅಳು ಬರುತ್ತೆ.
ಅದ್ಯಾವ ಬೇಜಾರಾಗೋ ಕತೆ?
ಅದೇ ಪುಣ್ಯಕೋಟಿ ಕತೆ ಹೇಳಿದ್ಯಲ್ವಾ?
ನಾನು ಇದನ್ನ ಇವತ್ತು ಬೇರೆ ಥರ ಹೇಳ.
ಬೇರೆ ತರನ ಹೆಂಗಜ್ಜಿ? ಹೇಳಿ ಹೇಳಿ.
ಸರಿ ಬನ್ನಿ, ಕಣ್ ಮುಚ್ಕೊಂಡು ಕತೆ ಕೇಳಿ. ನಾನು ಹೇಳೋದನ್ನ ಇಮ್ಯಾಜಿನ್ ಮಾಡ್ಕೊಳ್ತಾ ಹೋಗಿ, ಸರಿನಾ?
ಹ್ಞೂ.
ಆ ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದಿ ಇರುವ ಕಾಳಿಂಗನೆಂಬ ಗೊಲ್ಲನ ಪರಿಯನೆಂತು ಪೇಳ್ವೆನು. ಎಳೆಯ ಮಾವಿನ ಮರದ ಕೆಳಗೆ ಕೊಳಲನೂದುತ ಗೊಲ್ಲ ಗೌಡನು ಬಳಸಿನಿಂದ ತುರುಗಳನ್ನು ಬಳಿಗೆ ಕರೆದನು ಹರುಷದಿ. ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ತಾಯಿ ಬಾರೆ ಪುಣ್ಯಕೋಟಿ ನೀನು ಬಾರೆ ಎಂದು ಗೊಲ್ಲನು ಕರೆದನು. ಗೊಲ್ಲ ಕರೆದ ಧನಿಯ ಕೇಳಿ ಎಲ್ಲ ಹಸುಗಳು ಬಂದು ನಿಂತು ಚೆಲ್ಲಿ ಸೂಸಿ ಹಾಲು ಕರೆಯಲು ಅಲ್ಲಿ ತುಂಬಿತು ಬಿಂದಿಗೆ. ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆಯಿದು. ಲಾಲ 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 ಲಾಲ. ಹಬ್ಬಿದಾಮಲೆ ಮಧ್ಯದೊಳಗೆ ಅರ್ಬುತಾನೆಂದೆಂಬ ವ್ಯಾಘ್ರನು ಅಬ್ಬರಿಸಿ ಹಸಿ ಹಸಿದು ಬೆಟ್ಟದ ಕಿಬ್ಬಿಯೊಳು ತಾನಿದ್ದನು. ಸಿಡಿದು ರೋಷದಿ ಮೊರೆಯು ತಾಹುಲಿ ಧಡುಗುಡಿಸಿ ಬೋರಿಡುತ್ತ ಚಂಗನೆ ತುಡುಕಲೆರಗಿದ ರಭಸ ಕಂಜಿ ಚದುರಿ ಹೋದವು ಹಸುಗಳು.
ಪುಣ್ಯಕೋಟಿ ಎಂಬ ಹಸುವು ತನ್ನ ಕಂದನ ನೆನೆದುಕೊಂಡು ಮುನ್ನ ಹಾಲನು ಕೊಡುವೆನೆನುತ ಚಂದದಿ ತಾ ಬರುತ್ತಿದೆ. ಹಿಂದೆ ನಗೆ ಆಹಾರ ಸಿಕ್ಕಿತು ಎಂದು ಬೇಗನೆ ದುಷ್ಟ ವ್ಯಾಘ್ರನು ಬಂದು ಬಳಸಿ ಅಡ್ಡಗಟ್ಟಿ ನಿಂದನ ಹುಲಿರಾಯನು. ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆಯಿದು. ಮೇಲೆ ಬಿದ್ದು ನಿನ್ನ ನೀಗಲೆ ಬೀಳ ಹೊಯ್ವೆನು, ನಿನ್ನ ಹೊಟ್ಟೆಯ ಸೀಳಿ ಬಿಡುವೆನು ಎನ್ನುತ್ತ ಕೋಪದಿ ಕೂಳ ವ್ಯಾಘ್ರನು ಕೂಗಲು.
ಹಸುನ ಹುಲಿ ತಿಂದು ಹಾಕುತ್ತಾ?
ಅಥವಾ ಹಸು ತಪ್ಪಿಸ್ಕೊಂಡು ಹೋಗುತ್ತಾ ಅಜ್ಜಿ?
ಹ್ಮ್ ಪುಣ್ಯಕೋಟಿ ಪಾಪ ಹುಲಿ ಹತ್ರ ಕೇಳ್ಕೊಳ್ಳುತ್ತೆ, ಹುಲಿರಾಯ, ದೊಡ್ಡಿಯಲ್ಲಿ ನನ್ನ ಕರು ಕಾಯ್ತಾ ಇದೆ, ಹೊಟ್ಟೆ ಹಸಿವಾಗಿರುತ್ತೆ, ಕರುಗೆ ಹಾಲು ಕುಡಿಸಿ ಬೇಗ ಬರ್ತೀನಿ, ಸತ್ಯದಿಂದ ನಡ್ಕೊಳ್ಳುತ್ತೀನಿ, ನಿನ್ನ ಆಹಾರ ಆಗಲು ಬರ್ತೀನಿ, ಈಗ ನನ್ನ ಮಗು ಹತ್ರ ಹೋಗಕ್ಕೆ ಬಿಟ್ಟು ಬಿಡು ಅಂತ ಹುಲಿನ ತುಂಬ ಕೇಳ್ಕೊಂಡ್ಮೇಲೆ ಆಯ್ತು ಹೋಗಿ ಬಾ ಅನ್ನುತ್ತೆ. ಹುಲಿರಾಯನಿಗೆ ಮಾತು ಕೊಟ್ಟು ದೊಡ್ಡಿಗೆ ತನ್ನ ಮಗುವಿನ ಹತ್ರ ಬರುತ್ತೆ. ಬಂದು ಎಲ್ಲ ಕತೆ ಹೇಳುತ್ತೆ, ಹೀಗೆ ಹೀಗೆ ಆಯ್ತು ಅಂತ.
ಲಾ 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 ಲಾ.
ಅಮ್ಮಗಳಿರ ಅಕ್ಕಗಳಿರ ನಮ್ಮ ತಾಯೊಡ ಹುಟ್ಟುಗಳಿರ, ನಿಮ್ಮ ಕಂದನೆಂದು ಕಾಣಿರಿ ತಬ್ಬಲಿಯ ನೀ ಕರುವನು. ತಬ್ಬಲಿಯು ನೀನಾದೆ ಮಗನೇ, ಹೆಬ್ಬುಲಿಯ ಬಾಯನ್ನು ಹೋಗುವೆ, ಇಬ್ಬರಾರುಣ ತೀರಿತೆಂದು ತಪ್ಪಿಕೊಂಡಿತು ಕಂದನ.
ಯಾಕೆ ಈ ವೃತ ಬೇಡ ಅಮ್ಮ, ಕೊಲ್ಲುವ ಸತ್ಯವು ಸರಿನಮ್ಮ, ಕರುಳ ಕರೆಯು ಕೇಳದೆ ನಿನ್ನ ಕಲ್ಲು ಮಾಡಿತೆ ಸತ್ಯವು.
ಎನ್ನ ಮಗುವೇ ಮೃದುಲ ಮನವೇ, ಸತ್ಯ ಶಕ್ತಿಯ ನೀನು ಅರಿಯೆ, ಅದುವೇ ನಿತ್ಯವು ಬಲವು ಅದುವೇ ತ್ಯಾಗ ಇಲ್ಲಿಯ ರೂಢಿಯು.
ಬಲವ ಪಡೆದು ಸೋಲಲೇಕೆ, ತ್ಯಾಗ ತಾಳ್ಮೆ ಸಮತೆಯೇಕೆ, ಅಳಿವು ಉಳಿವು ಪರಮ ಸತ್ಯದಿ ಸ್ವಯಂ ಆಹುತಿ ಲೋಪವು.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.
ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆಯಿದು. ಗೋವು ಕರುವನು ಬಿಟ್ಟು ಬಂದು ಸಾವಕಾಶವ ಮಾಡದಂತೆ ಗವಿಯ ಬಾಗಿಲ ಸೇರಿ ನಿಂತು ತವಕದಲ್ಲಿ ಹುಲಿಗೆಂದಿತು.
ಖಂಡವಿದೆಕೋ ಮಾಂಸವಿದೆಕೋ, ಗುಂಡಿಗೆಯ ಬಿಸಿ ರಕ್ತವಿದೆಕೋ, ಚಂಡ ವ್ಯಾಘ್ರನೆ ನೀನಿದೆಲ್ಲವನುಂಡು ಸಂತಸದಿಂದಿರು.
ಯಾರೇ ನೀನು ಸಾವಿಗಂಜದೆ ಸತ್ಯ ಕಂಜಿ ವ್ಯಾಘ್ರನೆದುರು ನಿಂದಿಹೇ. ಪಂಜು ಮೀಟದೆ ಹಲ್ಲು ನಾಟದೆ ಎನಗಾಹಾರವಾಗಿ ಬಂದಿಹೇ. ಹಸಿದ ಹೊಟ್ಟೆ ಹೂಡಿದೆ ಹೊಂಚು, ತೋಳ ಬಳಸಿ ರಕ್ತ ಹೀರುವ ಸಂಚು. ನಿನ್ನದೆಲ್ಲವೂ ನನ್ನ ಸ್ವತ್ತು, ಖಂಡ ಖಂಡವ ಬಗೆದು ತಿನ್ನುವೆ, ನಿನಗೆ ನೀನೇ ಆಪತ್ತು.
ಅಜ್ಜಿ, ನನಗೆ ಅಳು ಬರ್ತಿದೆ. ಪಾಪ ಹಸು. ಪುಣ್ಯಕೋಟಿದು ಫ್ರೆಂಡ್ಸ್ ಹಸುಗಳು ಸಹಾಯ ಮಾಡಲ್ವಾ?
ಅಜ್ಜಿ, ಆ ಗೊಲ್ಲ ಏನ್ ಮಾಡ್ತಾ ಇರ್ತಾನೆ? ಅವನು ಮನುಷ್ಯ ಅಲ್ವಾ? ಸಹಾಯ ಮಾಡಲ್ವಾ?
ಅಳ್ಬಾರ್ದು ಪುಟ್ಟ, ಕಷ್ಟ ಬಂದಾಗ ಧೈರ್ಯವಾಗಿ ಎದುರಿಸ್ಬೇಕು ಮಗ. ಮುಂದೆ ಕೇಳು ಏನಾಯ್ತು ಅಂತ.
ಅವ್ವಗಳಿರ ಅಪ್ಪಗಳಿರ ಎನ್ನ ತಾಯೊಡ ಹುಟ್ಟುಗಳಿರ, ಬನ್ನಿ ನಡೆಯಿರಿ ಸಾಕು ಸಹನೆ, ಒಟ್ಟುಗೂಡಿ
ಮೆಟ್ಟಿ ನಿಲ್ಲುವ. ಕರುಗೆ ಬಹಳ ಧೈರ್ಯ ಅಲ್ವಾ?
ಎಲ್ಲ ಫ್ರೆಂಡ್ಸ್ ಹಸುಗಳು ಹೆಲ್ಪ್ ಮಾಡ್ತಾವ ಅಜ್ಜಿ?
ಮುಂದೆ ಕೇಳವ್ವ.
ಹುಸಿಯ ಸತ್ಯಕ್ಕೆ ಮಾರು ಹೋಗುವ ಹಳೆಯ ಕತೆಯ ವ್ಯಾಘ್ರನಲ್ಲ, ಸುಳಿಗೆ ಸಿಲುಕಿದ ನಿನ್ನ ಜೀವವ ಕಾಯ ಬರುವನೆ ಗೊಲ್ಲನು. ಹ್ಮ್. ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆಯಿದು. ಹಬ್ಬಿದ ಮಲೆ ಮಧ್ಯದಿಂದ ಅಂಜದೆ ಬೆದರದೆ ಗೋಗಳ ಹಿಂಡು ಸಮುದ್ರ ರುದ್ರದಲೆಯಂತೆ ರಭಸದಿ ಬರುತ್ತಿದ್ದವು ವ್ಯಾಘ್ರನ ಜಾಡ ನಿಡಿದು. ಧೈರ್ಯ ಒಗ್ಗಟ್ಟಿನ ಬೆಳಕು ಹರಿದು ಸೆಲೆಯಾಗಿ ಎದೆಯಿಂದ ಎದೆಗೆ ಕರುವ ಜಗಕ್ಕೆ ಹೆಗಲ ಕೊಡಲು ರಟ್ಟೆಗಟ್ಟಿನಿಂದವು ಗೋಗಳು.
ಕೇಳು ತಾಯೇ ಪುಣ್ಯಕೋಟಿ, ಬಲ್ಲೆ ನಿನ್ನ ಸತ್ಯ ಭಕ್ತಿ, ಕದ ಕರೆದರು ತಕ್ಕಿ ನಡೆಯಲು ಬಗ್ಗು ಬಡಿವರು ದುರುಳರು. ಮುಂದೆ ಬಾರೆಲು ದುಷ್ಟ ಹುಲಿಯೇ, ಕಲಿರಾಯ ಬಂದಿಹೆ ಕರುವ ರೂಪದಿ, ತರುಗಳೊಕ್ಕಟ್ಟಿನಲ್ಲಿ ಬಲವಿದೆ, ಸೃಷ್ಟಿಯ ವಿಸ್ತಾರ ಶಕ್ತಿ ಒಕ್ಕಟ್ಟಿನಲ್ಲಿ ಮಿಂದೆದ್ದಿದೆ. ನಿನ್ನ ಕರುಳ ಸೀಳಿ ಸಿಗಿದು ತೊಡಿಸುವ ತಾಯ ಕೊರಳಿಗೆ ಮುದ್ರಿಸುವೆ ಒಕ್ಕಟ್ಟಿನ ಬಲವು ಚರಿತ್ರೆಯಲ್ಲಿ ಎಂದೆಂದಿಗೂ.
ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆಯಿದು.
ಇಲ್ಲಿಗೆ ಕತೆ ಮುಗೀತು. ಆ ಕತೆಯಿಂದ ಏನ್ ತಿಳಿತು ನಿಮ್ಗೆ?
ಎಂತಹ ಸಂದರ್ಭದಲ್ಲೂ ಧೈರ್ಯವಾಗಿರಬೇಕು ಮತ್ತು ಒಗ್ಗಟ್ಟಿನಿಂದಿರಬೇಕು.
ಒಳ್ಳೆಯವರನ್ನು ಕಾಪಾಡಬೇಕು.
ಹಾ ಹೌದು, ಒಬ್ರಿಗೊಬ್ರು ಸಹಾಯ ಮಾಡಬೇಕು. ಒಗ್ಗಟ್ಟಿನಲ್ಲಿ ಬಲವಿದೆ ಮತ್ತು ಬದುಕೂ ಇದೆ.
ಅದು ಹೇಗೆ ಅಜ್ಜಿ?
ಕಂದ, ಗಾದೆಗಳು ಆಕಾರದಲ್ಲಿ ಪುಟ್ಟ ವಾಮನನಾದರೂ ನಿಜವಾದ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ಪ್ರಾಮಾಣಿಕವಾದ ಒಗ್ಗಟ್ಟಿರಬೇಕು. ಆಗ ನಮ್ಮ ಆಲೋಚನೆಗಳು ಒಳ್ಳೆಯದಾಗಿರುತ್ತವೆ ಮತ್ತು ಗುಣ ಸ್ವಭಾವಗಳೆಲ್ಲ ನಿಸ್ವಾರ್ಥವಾಗಿರುತ್ತದೆ. ಆಯ್ತಾ? ಒಗ್ಗಟ್ಟಿನಿಂದ ಇರ್ತೀರಾ ಇಬ್ರು? ಸರಿ, ನಡೀರಿ, ತಡವಾಯ್ತು, ಮಲ್ಕೊಳ್ಳಿ. ನಾಳೆ ಶಾಲೆ ಇದೆ, ನಡೀರಿ ನಡೀರಿ.
ಆಯ್ತು ಅಜ್ಜಿ, ಗುಡ್ ನೈಟ್.